ದಯವಿಟ್ಟು ಎಲ್ಲರೂ ಪ್ರೇಕ್ಷಕರು ಸ್ವಲ್ಪ ಲಾಬಿ ಬಿಟ್ಟು ಖುಷಿ ಇರ್ತಾರೆ. ಫೈನಲ್ ಪಂದ್ಯ ಐತಿಗ, ಸ್ವಲ್ಪ ದೂರ ಇರಿ. ಫೈನಲ್ ಪಂದ್ಯದಲ್ಲೇ ಯಾವ ತಂಡ ಈ ಒಂದು ಗೆಲುವಿನ ಕಿರೀಟವನ್ನು ದಾಖಲಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತೆ ಪಂದ್ಯ ಮೈದಾನದಲ್ಲಿ ಕಂಬಾಗಿ ತಂಡದ ಆಟಗಾರ ಎದುರಾಳಿ ಗಾಳಿಯಲ್ಲಿ ಉತ್ತಮವಾದಂತಹ ಹಿಡಿತ, ಒಳ್ಳೆಯ ಪ್ರಯತ್ನ ಸುರೇಶ್. ಆದರೂ ತಂಡಕ್ಕೆ ಒಂದು ಅಂಕ ಬಬಲೇಶ್ವರಕ್ಕೆ. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಳಿಯಲ್ಲಿ ಬಬಲೇಶ್ವರ ತಂಡದ ಆಟಗಾರ. ಪಂದ್ಯದಲ್ಲಿ ರೋಮಾಂಚನಕರವಾದಂತಹ ಆಟ, ರೋಚಕವಾದಂತಹ ಪಂದ್ಯ, ಬಲಿಷ್ಠ ತಂಡಗಳ ನಡುವೆ ಈ ಒಂದು ರೋಚಕವಾದಂತಹ ಪಂದ್ಯ. ಪಂದ್ಯಕ್ಕೂ ಮುನ್ನ ಕ್ಷಣಗಣನೆ. ಗೆಲುವಿನ ಕಿರೀಟ ತನ್ನದಾಗಿಸಿಕೊಳ್ಳುವ ತವಕದಲ್ಲೇ ಈ ಒಂದು ತಂಡ. ಉತ್ತಮವಾದಂತಹ ಕ್ಯಾಚ್ ಆದರೂ ಬಬಲೇಶ್ವರ ತಂಡಕ್ಕೆ ಪಾಯಿಂಟ್ 2 ಅಂಕಗಳ ಮುನ್ನಡೆ. ಇನ್ನೂ ಖಾತೆ ಓಪನ್ ಮಾಡಿಲ್ಲ ಭಗತ್ ಸಿಂಗ್ ಕಬಡ್ಡಿಯ ತಂಡ. ಮತ್ತೆ ಪಂದ್ಯ ಮೈದಾನದಲ್ಲಿ ಎದುರಾಳಿಯ ಆಟಗಾರ ಬಬಲೇಶ್ವರ ತಂಡದ ಆಟಗಾರ ಎದುರಾಳಿ. ಒಳ್ಳೆಯ ಆದರೂ ಸಕ್ಸಸ್ಫುಲ್ ರೈಡರ್ ಮಂಜು ತಳವಾರಿ ಕಂಬಾಗಿಯ ಯುವ ಆಟಗಾರನಿಂದ. ಈಗ ಮತ್ತೊಮ್ಮೆ ದಾಳಿಯಲ್ಲಿ ಬಬಲೇಶ್ವರದ ಯುವ ಆಟಗಾರ. ಪಾಯಿಂಟ್ ಕಂಬಾಗಿ 1 ಅಂಕದ ಮುನ್ನಡೆಯಲ್ಲಿ ಬಬಲೇಶ್ವರ ತಂಡದ ಆಟಗಾರರು. ಇಲ್ಲಿ ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. Time out Babaleshwar, first time out Babaleshwar. ಯುವ ಆಟಗಾರ ಬಬಲೇಶ್ವರ ತಂಡದ ಯುವ ಆಟಗಾರ. ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳ ಪಂದ್ಯ. ಈ ಎರಡು ತಂಡಗಳ ನಡುವೆ ಈಗ ಸಮಬಲದ ಹೋರಾಟದಲ್ಲಿ ನಡೀತಾ ಇದೆ. ಕಾದು ನೋಡಬೇಕಾಗಿದೆ ಏನಾಗ್ತದೆ ಏನೂ ಇಲ್ಲ. ಪಂದ್ಯದಲ್ಲಿ ಒಳ್ಳೆಯ ಹುರುಪು, ಸಕ್ಸಸ್ಫುಲ್ ರೈಡರ್ನ ಆಗಮನ. ಮತ್ತೊಮ್ಮೆ ಯುವ ಆಟಗಾರ ಕಂಬಾಗಿಯ ಯುವ ಆಟಗಾರ.
ಕಾದು ನೋಡಬೇಕಾಗಿದೆ ಏನಾಗ್ತದೋ ಇಲ್ಲವೋ ಎಂಬುದನ್ನು. ಈಗ ತಾನೇ ಸ್ಟಾರ್ಟ್ ಆದಂತಹ ಮ್ಯಾಚಿನಲ್ಲಿ ಅಜಯ್ ಬಬಲೇಶ್ವರದ ನಾಯಕ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೆಡಬಾರದು. ಸೋಲು ಗೆಲುವು ಇದ್ದಿದ್ದ ಪಂದ್ಯದಲ್ಲೇ ಪಂದ್ಯ ಏನಾಗಬಹುದು ಏನಿಲ್ಲವೋ ಎಂದು ಕಾದು ನೋಡಬೇಕಾಗಿದೆ. 3-2ರಲ್ಲಿ ಪಂದ್ಯ ಸಾಗ್ತಾ ಇದೆ. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ಕಂಬಾಗಿ ಆಟಗಾರ.
ಅಡ ದೂರ ಸರಿ ಅಲ್ಲೇ ಗೆರೆ ಕಾಣಿಸಲ್ಲ ಮ್ಯಾಗಿಲ್ಲ ಉದಾರ.
ಸ್ಕೋರ್ 3 ಕಂಬಾಗಿ 3, ಬಬಲೇಶ್ವರ 2. ಫೈನಲ್ ಪಂದ್ಯ 3-2ರಲ್ಲಿ ಪಂದ್ಯ ಸಾಗ್ತಾ ಇದೆ. ಪಂದ್ಯ ಮೈದಾನದಲ್ಲಿ ಮಂಜು ದಳವಾಯಿ ದಾಳಿಯಲ್ಲಿ ಕಂಬಾಗಿ ಯುವ ಆಟಗಾರನಿಂದ ಉತ್ತಮವಾದಂತಹ ಆಟ, ಒಳ್ಳೆಯ ಜಿಗಿತ, ಒಳ್ಳೆಯ ಓಟ. ಆದರೂ ಇರಲಿ, ಸರಳತೆ ಮೆರೆಯಬೇಕು ಆಟಗಾರರು. ದಾಳಿಯಲ್ಲಿ ಅಮಿತ್ ಕಲ್ಯಾಣಿ ಬಬಲೇಶ್ವರದ ಆಟಗಾರ. ಸಾಕಷ್ಟು ಮೈದಾನದಲ್ಲಿ ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಹೆಸರು ಮಾಡಿದಂತಹ ಆಟಗಾರ, ಯುವ ಆಟಗಾರ, ಬಬಲೇಶ್ವರ ತಂಡದ ಆಟಗಾರ ಅಮಿತ್ ಕಲ್ಯಾಣಿ. ಹಾಗೂ ಮತ್ತೊಮ್ಮೆ ದಾಳಿಯಲ್ಲಿ ಮಂಜು ದಳವಾಯಿ. ಕಬಡ್ಡಿ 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 ಅಂತ ಲವ್ಲಿ ಕಬಡ್ಡಿಯನ್ನು ನೀಡ್ತಾ ಇದ್ದಾರೆ. ಒಳ್ಳೆಯ ಪ್ರದರ್ಶನ ಎರಡು ತಂಡಗಳ ನಡುವೆ. ಆದರೂ ಕಂಬಾಗಿಯ ತಂಡ ಮೇಲುಗೈ ಸಾಧಿಸ್ತಾ ಇದೆ. ಉತ್ತಮವಾದಂತಹ ಆಟ ಎರಡು ತಂಡಗಳ ನಡುವೆ ಬರ್ತಾ ಇದೆ. ಈಗಾಗಲೇ ತಂಡದ ನಾಯಕ ಈಗಾಗಲೇ ಹೊರಗಡೆ ಕುಳಿತಿದ್ದಾರೆ. ಬಬಲೇಶ್ವರ ತಂಡದಲ್ಲಿ ಕುಳಿತು ಬಹಳ ಕ್ಷಣದವಾದರೂ
ಅಕ್ಕ ಏ
ಯಾವುದೇ ಆಟಗಾರ ಮತ್ತೊಬ್ಬ ಆಟಗಾರನಿಗೆ ತೊಂದರೆಯನ್ನುಂಟು ಮಾಡಬಾರದು. ಇದು ನಿಮಗೆ ಎಚ್ಚರಿಕೆ ಆಗಿರ್ತದೆ. ಉತ್ತಮವಾದಂತಹ ಆಟ ಆಡ್ತಾ ಇದ್ದಾರೆ ಎರಡು ತಂಡಗಳು. ಬರೇ ಎಂಟಿ ರೇಡ್ ಆಗ್ತಾ ಇದ್ದಾವೆ. ಪಂದ್ಯದಲ್ಲಿ ಯಾವುದೇ ರೀತಿಯ ರೋಚಕತೆ ಕಾಣ್ತಾ ಇಲ್ಲ. ಹಲೋ, ಯಾವುದೇ ತಂಡವಾಗಿರಲಿ, ಕಂಬಾಗಿನೇ ಆಗಿರ್ಲಿ, ಬಬಲೇಶ್ವರನೇ ಆಗ್ಲಿ, ಆಟಗಾರರು ಯಾವುದೇ ರೀತಿಯ ಬಾಯಿ ಮಾಡಬಾರ್ದಲ್ಲ. ಇದೇನ್ ತಂದಿರಿ ಹುಸುಕ ಪುಸುಕ?
ತಂಡದ ನಾಯಕ ಕಂಬಾಗಿ ತಂಡದ ನಾಯಕನಿಗೆ ಇದು ಎಚ್ಚರಿಕೆಯಾಗಿರ್ತದೆ. ನಾಯಕನಿಗೆ ಮಾತ್ರ ಅವಕಾಶ ಇರ್ತದೆ, ಆದರೂ ಶಾಂತ ರೀತಿಯಾಗಿ ಹೋಗಲಿ ಆಟ. ಆಟಕ್ಕೆ ಇನ್ನೂ ಕ್ಷಣ ಬಾಕಿ ಇದೆ. ಕೊನೆಯ ಕ್ಷಣದಲ್ಲಾದರೂ ಏನಾದರೂ ಆಗಬಹುದು. ಆದರೂ ಕಂಬಾಗಿ ತಂಡ ಮೈದಾನದಲ್ಲಿ ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ಅಮಿತ್ ಕಲ್ಯಾಣಿ ಯುವ ಆಟಗಾರ, ಬಬಲೇಶ್ವರದ ಆಟಗಾರ ನಿಂತ ದಾಳಿಯಲ್ಲಿ. ದಯವಿಟ್ಟು ಆಟಗಾರ ಲಾಬಿ ಬಿಟ್ಟು ಹೊರವರಿ, ಪೂರ್ತಿ ಲಾಬಿ ಒಳಗೆ ಪುಷ್ ಮಾಡಿದ್ರೆ ತಕರಾರು ಆಕತೆ. ಬಬಲೇಶ್ವರದಲ್ಲಿ MT raid Amit ಕಲ್ಯಾಣಿ ಅವರಿಂದ
ಹಾ ಶೆಟ್ರ ಹೊರ ಹೊರ.
ತಂಡದ ನಾಯಕನಿಂದ ರೈಡ್, ಚಪ್ಪಾಳೆ ಬರಲಿ ತಂಡದ ನಾಯಕನಿಗೆ. ಇರ್ಲಿ, ಹರ್ಷೋದ್ಗಾರ ಸೀಟಿ ಬರ್ತಾ ಇರಬೇಕು. ಹಾಗೆ ರೋಚಕ ಪಂದ್ಯ, ರೋಚಕ ಪಂದ್ಯದಲ್ಲಿ ಯಾವ ರೀತಿ ತಿರುವನ್ನು ಕಾಣ್ತದೆ ಕಾದು ನೋಡಬೇಕಾಗಿದೆ. ಪಂದ್ಯ ಮೈದಾನದಲ್ಲಿ ಒಂದು ಅಂಕದ ಮುನ್ನಡೆ ಆಗ್ತಾ ಇದೆ ಬಬಲ್ ಕಂಬಾಗಿಯ ತಂಡ.
ಏ ಶೆಟ್ರ.
ಉತ್ತಮವಾದಂತಹ ಹಿಡಿತ ಕಂಬಾಗಿ ತಂಡದ ಆಟಗಾರರಿಂದ ಪಾಯಿಂಟ್ ಕಂಬಾಗಿ 2 ಅಂಕಗಳ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ. ಉತ್ತಮವಾದಂತಹ ಹಿಡಿತದಲ್ಲಿ ಸಾಧಿಸ್ತಾ ಇದ್ದಾರೆ ಕಂಬಾಗಿ ತಂಡದ ಆಟಗಾರರು. ಒಳ್ಳೆಯ ಪ್ರದರ್ಶನ ಬರ್ತಾ ಇದೆ. ಇರ್ಲಿ,
ಹಾ ಶೆಟ್ರ, ಶೆಟ್ರ ಪವರ್ ತೋರ್ಸ್ರಿ ನಿಮ್ಮದ. ಹೌದಾ, ಸೊಂಪ್ ಕೊಡ್ರಿ ಎಲ್ಲ.
ಏ ಅವ್ರೇನಾರು ಏನೋ ಒಳ್ಳೆಯ ಆಟ. ಅಮಿತ್ ಕಲ್ಯಾಣಿಯ ದಾಳಿಯಲ್ಲಿ ಅಮಿತ್ ಕಲ್ಯಾಣಿ ಬಬಲೇಶ್ವರದ ಆಟಗಾರ. ಈ ಒಂದು ಫೈನಲ್ ಪಂದ್ಯದಲ್ಲಿ ಕಾದು ನೋಡಬೇಕಾಗಿದೆ. ಫೈನಲ್ ಪಂದ್ಯ ಯಾವ ರೀತಿ ರೋಚಕತೆಯನ್ನು ತಾಳುತ್ತದೆ ಇಲ್ಲವೋ ಎಂಬುದನ್ನು. 7 ಅಂಕಗಳ ಮುನ್ನಡೆ, 4-2. ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲಿ ವಿರಾಮದ ನಂತರ ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಳಿಯಲ್ಲಿ ಹಲೋ, ಪಂದ್ಯ ಬಹಳ ಬಿರುಸಿನ ತಬಕದಲ್ಲಿ ನಡೀತಾ ಇದೆ. ಲೈನ್ ನಂಬರ್ ಏನೇ? ಯಾವ ಬಬಲೇಶ್ವರದ ಲೈನ್ ನಂಬರ್? ಲೈನ್ ನಂಬರ್ ಏನ್ ಹತ್ತಿರ್ತೀರಿ? ಔಟ್ ಆದ್ರೆ ಹೊರ ಬಿಡ್ತೀರಾ? ಆಗ ವಾರ್ನಿಂಗ್ ಕೊಟ್ಟು ನಿಮಗೆ ಜಿಗಿದು ಬರ್ಬೇಕಾಗ್ತದ. ರೆಫ್ರಿಗಳು ಮಾತಾಡ್ತಾರೆ, ಡಿಸಿಷನ್ ತಗೋತಾರೆ. ರೆಫ್ರಿಗಳು ಎದಕ್ ಮಾತಾಡ್ತೀರಿ? ನಿಮಗೆ ಅದಕ್ಕೆ ಹೇಳತ್ತಿರ ಮರ ಲಾಬಿ ಬಿಟ್ಟು ಹೋಗಿ ಸರಿ ಅಂತ ಪುಷ್ ಮಾಡ್ತಿದ್ರಿ ಅವ್ರ. ಏನ ಟೆಕ್ನಿಕಲ್ ಪಾಯಿಂಟ್ ಕೊಡೋ ಇದೇ ನಿನಗ. ಏ ಸರಿ ಮರ, ಲಾಬಿ ಔಟ್ ಆಗಿತ್ತದ, ನೀವ್ ಎದಕ್ಕೆ ಕುಂದಿರ್ತೀರಲ್ಲ? ನೀ ಏನು ಜಿಗದ್ ಬಂದನ ಔಟ್ ಇದ್ರು ನಾವೇ.